ಇವತ್ತು ನಮ್ಮ ಮಾರು ತಾಲೂಕಿನ ವಕೀಲಿರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ವಕೀಲರ ಬರೀ ವಕೀಲರಿಗ ಜನಾಂಗ್ ಸಭೆಯನ್ನು ಮಾಡ್ತಾ ಇದ್ದೀವಿ ಬೇರೆ ಸಭೆಗಳು ಮಾಡ್ತಾ ಇದ್ದೀವಿ ಅದರಲ್ಲಿ ಎಲ್ಲರೂ ಬರ್ತಾ ಇದ್ರು ಇವತ್ತು ಒಂದು ಒಂದು ಉನ್ನತವಾದಂತಹ ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ ಈ ಒಂದು ಸಭೆಗೆ ಎಲ್ಲ ನಮ್ಮ ಮುಖಂಡರು ರಾಹುಲ್ ಗಾಂಧಿ ಅಂತ ಎಲ್ಲ ರೈತರು ಎಲ್ಲರೂ ಬಂದಿದ್ದಾರೆ ನಮ್ಮ ಎಲ್ಲರಿಗೂ ಧನ್ಯವಾದ ಕಟ್ಟ ಈ ಒಂದು ಸಿಂಪಲ್ ಆಗಿಷ್ಟೇ ನಾವು ಈ ಜಾತಿ ಸಮೀಕ್ಷೆ ಇಪ್ಪತ್ತೆರಡು ನಡೀತೇವೆ ನಡೆಯುವಾಗ ನಮ್ಮ ಹತ್ರ ಏನಿದೆ ಅವ್ರ ಬಸ್ ಬಿಟ್ಟು ನಮ್ಮ ಹತ್ರ ತೊಂಬತ್ತೊಂಬತ್ತು ರೂಪಾಯಿ ಇದ್ರೆ ತೊಂಬತ್ತೊಂಬತ್ತು ರೂಪಾಯಿ ಬರ್ಸ್ಬೇಕಷ್ಟೇ ಐವತ್ತೊಂಬತ್ತು ರೂಪಾಯಿ ಬರ್ಸಿದ್ರೆ ನಮ್ಗೆ ಅವಮಾನ ಆಗತ್ತೆ ಅಂತ ನೂರು ರೂಪಾಯಿ ಬರ್ಸ್ ಬಾಸ್ ದಯವಿಟ್ಟು ಎಲ್ರಲ್ಲಿ ಮನವಿ ಮಾಡೋದಿಷ್ಟೇ ನಮ್ಮ ನಮ್ಮ ಆರ್ಥಿಕವಾಗಿ ನಮಗೆ ನಮ್ಮ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಸಾಮಾಜಿಕವಾಗಿ ನಾವು ಯಾವ ಯಾವ ಅಲ್ಲಿ ಇದ್ದೀವೋ ಅದನ್ನು ನಾವು ಲಾಸ್ಟ್ ಅದನ್ನು ನಾವು ಅವ್ರಿಗೆ ಮನವಿ ಮಾಡಿ ಅದನ್ನು ಬಳಸಬೇಕಷ್ಟೇ ಇದರಿಂದ ಮುಂದಿನ ದಿನ ನಮ್ಮ ಜನಾಂಗ ನಮ್ಮ ಜನಾಂಗದ ಅಲಿವು ಉಳುವು ಇದರಲ್ಲಿ ಇರುತ್ತೆ ನಮ್ಮ ಮುಂದಿನ ಮುಂದಿನ ಭವಿಷ್ಯ ನಾವು ಇವಾಗ ಇಪ್ಪತ್ತೆಂಟನೇ ತಾರೀಕಿಂದ ಏನು ನಾವು ಸಮೀಕ್ಷೆಯಲ್ಲಿ ನಾವು ನಮ್ಮ ನಮಗೆ ನಮಗೆ ನಾವು ಯಾವ ರೀತಿ ಮಾಡ್ತೇವೋ ಅದನ್ನೇ ನಮ್ಮ ಮುಂದಿನ ದಿನದಲ್ಲಿ ನಮ್ಮ ಮಕ್ಕಳಿಗೆ ಭವಿಷ್ಯ ಆಗುತ್ತೆ ದಯವಿಟ್ಟು ಎಲ್ಲರಿಗೂ ಮನೆ ಮಾಡೋದಿಷ್ಟೇ ಇದ್ರ ಜೊತೆಗೆ ನಮ್ಗೆ ಮೇಜರ್ ಆಗಿರೋ ಒಂದು ಕಾಲವಿದೆ ಇದರಲ್ಲಿ ಸಾಲದ ಬಗ್ಗೆ ಇದೆ ನೀವು ಎಷ್ಟು ನಿಮ್ಮ ಸಾಲ ಏನು ಸಾಲದ ಉದ್ದೇಶ ಏನು ಇದು ಮೇಜರ್ ಆಗಿ ನಾವು ಬರ್ಸ್ಬೇಕಾಗತ್ತೆ ಯಾಕೆಂದ್ರೆ ಸಾಲ ಇದ್ರೂ ನಮ್ಮ ಏನೋ ಅವಮಾನ ಆಗುತ್ತೆ ಅಂತೇಳಿ ಸಾಲ ಸಾಲ ಇಲ್ಲ ಅಂತ ಹೇಳ್ಬಿಟ್ಟರೆ ದಯವಿಟ್ಟು ಸಾಲದ ಬಗ್ಗೆ ವಿವರವಾದಂತ ಮಾಹಿತಿ ಕೊಡಬೇಕು ಯಾಕೆಂದ್ರೆ ನಾವು ಸಾಲ ಇಲ್ಲ ಅಂದ್ರೆ ನಾವು ಫ್ರಂಟ್ಫರ್ ಆಗಿದ್ದೀವಿ ಮುಂದೂಡಿದೀವಿ ನಾವು ಅಂತೇಳಿ ಸರ್ಕಾರ ಅದು ಆ ರೀತಿ ಜನತೆ ದಯವಿಟ್ಟು ಯಾವುದರಲ್ಲೇ ನಾವು ಇದು ಮಾಡ್ತೀರ ನಮ್ಮ ಪರಿಸ್ಥಿತಿ ಏನಿದೆಯೋ ಅದನ್ನು ಬರ್ತದೆ ಅಂತ ನಾನು ಪದೇ ಪದೇ ಮನವಿ ಮಾಡಿ ಇವತ್ತು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಜೊತೆ ಮಾತಾಡ್ತವ್ ತಮ್ ಯಾವ್ದು ಮನಸ್ಸನ್ನು ಮಾತಾಡೋದು